Dharmasthala ದಲ್ಲಿ ಏನು ಕೊಲೆ ಅಥವಾ ಹತ್ಯೆಗಳು ನಡೆದಿದೆ ಅಂತ ಹೇಳಲಾಗ್ತಿದೆ, ಆ ವಿಚಾರಕ್ಕೆ ಎಸ್ ಐ ಟಿ ರಚನೆ ಆಗಿದೆ. ರಾಜ್ಯ ಸರ್ಕಾರ ಈಗಾಗಲೇ ಎಸ್ ಐ ಟಿಯನ್ನು ರಚನೆ ಮಾಡಿದೆ, ಈಗಾಗಲೇ ತನಿಖೆ ಕೂಡ ಆರಂಭವಾಗಿದೆ. ಇದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಅವನೇನು ಆ ಬಾಡೀಸ್ನ ಇದು ಮಾಡಿದ್ದಾನೆ ಅಂದಿದ್ನಲ್ಲ, ಅವನಾಗ ಅವನೇ ಒಪ್ಕೊಂಡಿರೋದು ಅದು ಸತ್ಯ.
ಹ್ಮ್
ಯಾಕಂದರೆ ಅವನಿಗೆ ಒಂದು ಮಗು ಹೆಣ್ಮಗು ಆಗಿದ್ದಿದ್ರೆ ಹಿಂಗೆ ಮಾಡಿ ಈ ಥರ ಯಾರಾದರೂ
ಹ್ಮ್ ಹ್ಮ್ right okay
at least ಏನೋ ಮಾಡಿದ್ದಿದ್ರೆ ನಮ್ಮನೇಲಿರೋ ಹೆಣ್ಮಕ್ಳಿಗೆ ಹಂಗಾದ್ರೂ ನಾವು ಬಿಡಲ್ಲ.
right right yes
so ಇವಾಗ ಆ ಅನ್ನೋರು ಏನಿದಾರಲ್ಲ, ಅವರು ನಮ್ಮ ಮನೆ ಒಂದು ಹೆಣ್ಮಗು ಅಂದ್ಕೊಂಡು ನಾವು ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಬೇಕು ಅಷ್ಟೇ.
hmm hmm
ಈ ಸಮೀರ್ ಎಮ್ ಡಿ ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವ್ರಿಗಂತೂ ತುಂಬ ಹ್ಯಾಟ್ಸ್ ಆಫ್ ಬ್ರೋ.
hmm
ಅವ್ರು ಇರೋದಕ್ಕೆ ಇವಾಗ ಈ ಕೇಸ್ ರೀಓಪನ್ ಆಗಿರೋದು.
hmm
ಇಲ್ಲ ಅಂದಿದ್ರೆ ಅವ್ರೇನಿದಾರಲ್ಲ ಆ ವ್ಯಕ್ತಿ ಕ್ವಶನ್ ಮಾರ್ಕ್, ಅವ್ರ ಅವ್ರದ್ದು ಏನೇನು ನಡೆಸ್ತಿದ್ದಾರೆ ಆಚೆ ಬರಕ್ ಬರ್ತಾ ಇರಲಿಲ್ಲ.
yes hmm hmm hmm
ಈಗಿನ ಕಾಲದಲ್ಲಿ ಈಗಿನ ಜನ್ರೇಷನಲ್ಲಿ ದುಡ್ಡಿದ್ರೇನೆ ದುನಿಯಾ ಅಂತಾರೆ ಗೊತ್ತಾ, ಆ ಥರ ದುಡ್ಡಲ್ಲಿ ಎಲ್ಲ ನಡೆಸಿ ಕೇಸೆಲ್ಲ ಮುಗ್ಸ್ ಮುಚ್ಚಾಕ್ಸ್ತವ್ರೆ.
hmm hmm okay
so ಇದನ್ನ ರಿಪೀಟ್ ಆಗಬಾರ್ದು.
hmm
ಆ ಥರ ಪ್ರೊಟೆಸ್ಟು ಯಾರೆಲ್ಲರೂ ಸ್ಟಾರ್ಟ್ ಮಾಡಬೇಕು, ಅದು ನನ್ನ ಒಪಿನಿಯನ್ನು.
okay right ಓಕೆ
ಯಾರೇ ಆಗಿರಲಿ, ಈಗ ಈಗಿನ ಜನ್ರೇಷನಲ್ಲಿ ಚಿಕ್ಕ ಚಿಕ್ಕ ಹುಡುಗಿರ್ನು ಬಿಡ್ತಾ ಇಲ್ಲ.
yes
ಅಂಥ ಹುಡುಗರ್ನ ಫಸ್ಟು ಒದ್ದುಡು ಹುಡುಗರು ಎಲ್ಲ.
ಇಂಥವ್ರಿಗೆಲ್ಲ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ತಾವು ಹೇಳೋದು, ಯಾರೇ ಆಗಿದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ.
ಹೌದು ಬ್ರೋ, ಏನೇ ಯಾರೇ ಆಗಿರಲಿ
ನರ ಕಟ್ ಮಾಡ್ಬಿಡ್ಬೇಕು ಸರ್ ಅಷ್ಟೇ, ಇನ್ನೇನಿಲ್ಲ. ನರ ಕಟ್ ಮಾಡ್ಬೇಕಂತವ್ರಿಗೆಲ್ಲ ಅಷ್ಟೇ ಮಾಡ್ಬೇಕು.
ಓಕೆ, ಏನ್ ಅಲ್ಲ, ಇವಾಗ ಎಸ್ ಐ ಟಿ ರಚನೆ ಮಾಡಿದಾರಲ್ಲ ರಾಜ್ಯ ಸರ್ಕಾರ, ಎಸ್ ಐ ಟಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಇದ್ರ ಮೂಲಕ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ತಮ್ಗೆ?
ನನ್ಗೆ ಯಾಕೋ ಅನ್ಸಲ್ಲ ಸರ್ ನ್ಯಾಯ ಸಿಗುತ್ತೆ ಅಂತ.
ಯಾಕೆ?
ಯಾಕಂದ್ರೆ ಆ ಪೊಲೀಸ್ ಅವರೆಲ್ಲ ಫುಲ್ ಕರಪ್ಟ್ ಆಗವ್ರೆ.
ಹ್ಮ್
ಇವಾಗ ಪ್ರೂಫ್ ಇಲ್ಲ. ಇವಾಗ ಮತ್ತೆ ಆ ಒಳಗಡೆ ಇನ್ನ ಏನೇನ್ ಮಾಡ್ತಾರೋ ನಮ್ಗಂತೂ ಗೊತ್ತಾಗಲ್ಲ.
ಸ್ಥಳೀಯ ಪೊಲೀಸ್ ಬಿಟ್ಟು ರಾಜ್ಯ ಸರ್ಕಾರ ವಿಶೇಷವಾಗಿ ಇದೊಂದು ವಿಶೇಷ ತನಿಖಾ ದಳವನ್ನ ನಿಯೋಜನೆ ಮಾಡಿರುವಂತದ್ದು, ಇದ್ರ ಬಗ್ಗೆನೂ ನಂಬಿಕೆ ಇಲ್ವಾ?
ನಮ್ಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ ಸರ್. ಯಾಕಂದ್ರೆ ಇವಾಗ ಎಲ್ಲಾ ಕೇಸು ಮುಚ್ಚಾಕ್ತವ್ರೆ ಹಂಗಂಗೆ ಒಳಗೊಳಗಡೆ. ಇವಾಗ ನೋಡ್ರಿ, ನಮ್ಗೆ ಕೇಸ್ ಒಂದು ಗೊತ್ತಿತ್ತು. ಅಲ್ಲಿ ನೋಡ್ರಿ ಸಾವಿರ ಬಾಡಿಗಳು ಊತಾಕಿದೀನಿ ಅಂತ ಭೀಮಾ ಆ, ಯಾರೋ ಒಬ್ರು ಕ್ವಶನ್ ಮಾಡಿ ಕೇಳವ್ರೆ.
ಅವ್ರಿಗೆಲ್ಲ ನ್ಯಾಯ ಯಾರು ಕೊಡಿಸ್ತಾರೆ ಸರ್?
ಅನ್ನೇಮ್ಡ್, ಎಸ್
ಹೌದು, ಅವರೆಲ್ಲ ಅಷ್ಟೊಂದ್ ಜನ ಹೇಳ ಹೇಳವ್ರೆ.
ಯಾರು ಕೊಡಿಸ್ತಾರೆ ನ್ಯಾಯ?
ಅದಿಷ್ಟು ಜನಕ್ಕೆ ಇವಾಗ ನಮ್ಗೆ ಇವಾಗ ಸಮೀರ್ ಅವ್ರು ಹೇಳಿದ್ಕೆ ಗೊತ್ತಾಯ್ತು. ಇದು ಇಲ್ಲ ಅಂದ್ರೆ ಹಿಂಗ್ ಗೊತ್ತಾಗಿರೋದು ನಮ್ಗೆ.
ಅವ್ರಿಗೆಲ್ಲ ನ್ಯಾಯ ಸಿಗ್ಲೇಬೇಕು. ಎಷ್ಟೊಂದು ಹೆಣ್ಮಕ್ಳು ಬಾಡಿ, ಒಂದಲ್ಲ ಎರಡಲ್ಲ ಸಾವಿರಾರು ಬಾಡಿ.
ಎಸ್.